ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. ವಿಷ್ಣು ಪುರಾಣ ಭಾಗ ನಾಲ್ಕು, ಚಂದ್ರವಂಶ. ಪರಾಶರರು ಮೈತ್ರೇಯ ಪ್ರಥಿತ ತೇಜೋನಿಲಯನಾದ ಚೈವಾತೃಕನ ವಂಶದಲ್ಲಿ ಜನಿಸಿದ ಭೂಪತಿಗಳ ಪುಣ್ಯಚರಿತ್ರೆಯನ್ನು ಕೇಳು. ಚಂದ್ರವಂಶವು ಅನಂತ ಮಹಿಮಾನ್ವಿತವಾದುದು. ಅಮಿತ ದ್ಯುತಿಮಂತರೂ ಮಹಾಬಲ ಪರಾಕ್ರಮವಂತರೂ ಆದ ಮಹಾರಾಜರು ಈ ಚಂದ್ರವಂಶದಲ್ಲಿ ಜನಿಸಿ ಭೂತಧಾತ್ರಿಯನ್ನು ಸುರಕ್ಷಿತವಾಗಿ ಪರಿಪಾಲಿಸಿದರು. ಧರ್ಮಶೀಲರೂ ಸದ್ಗುಣವಂತರೂ ಆದ ನಹುಷ, ಯಯಾತಿ, ಕಾರ್ತವೀರ್ಯಾರ್ಜುನಾದಿ ಪ್ರಖ್ಯಾತ ರಾಜರುಗಳಿಗೆ ನಿಲಯವಾದ ಅಮೃತಾಂಶು ವಂಶಾನುಚರಿತೆಯನ್ನು ಹೇಳುತ್ತೇನೆ ಕೇಳು ಎಂದು ಪರಾಶರ ಮಹರ್ಷಿಯು ಚಂದ್ರವಂಶ ರಾಜರ ಕಥೆಯನ್ನು ಈ ರೀತಿ ಹೇಳತೊಡಗಿದರು. ಪ್ರಳಯ ಪಯೋಧಿ ಜಲದಲ್ಲಿ ಯೋಗಾನಿದ್ರಾ ಮುದ್ರಿತನಾದ ಶ್ರೀಮನ್ನಾರಾಯಣನು ಆತ್ಮತೇಜೋ ನಿರತಿಯಿಂದ ಎಚ್ಚೆತ್ತುಕೊಂಡಾಗ ಆತನ ನಾಭೀಕಮಲದಿಂದ ಸೃಷ್ಟಿಕರ್ತನಾದ ಬ್ರಹ್ಮನು ಉದಯಿಸಿದನು. ಆ ಸೃಷ್ಟಿಕರ್ತನಿಗೆ ಮಾನಸಪುತ್ರನಾಗಿ ಅತ್ರಿ ಮಹರ್ಷಿಯು ಜನಿಸಿದನು. ಅತ್ರಿಗೆ ಚಂದ್ರನು ಹುಟ್ಟಿದನು. ಆಗ ಬ್ರಹ್ಮನು ಚಂದ್ರನನ್ನು ಔಷಧಗಳಿಗೂ ದ್ವಿಜಗಣಗಳಿಗೂ ನಕ್ಷತ್ರಗಳಿಗೂ ಅಧಿಪತಿಯನ್ನಾಗಿ ನಿಯಮಿಸಿ ಆತನ ಕಿರಣಗಳಿಗೆ ಅಮೃತತ್ವವನ್ನು ಶೀತಲತ್ವವನ್ನು ಪ್ರಸಾದಿಸಿದನು. ಚಂದ್ರನು ವೈಭವೋಪೇತವಾದ ರಾಜಸೂಯ ಯಾಗವನ್ನು ಮಾಡಿದನು. ಅವನಿಗೆ ಅಭಿಮತ ಸುಖಭೋಗಗಳೆಲ್ಲವೂ ಲಭಿಸಿದವು. ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿ ದಕ್ಷ ಪ್ರಜಾಪತಿ ಪುತ್ರಿಯರ ಇಪ್ಪತ್ತೇಳು ಪುತ್ರಿಯರನ್ನು ವಿವಾಹವಾದನು. ಅವರೇ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರ್ದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಖ, ಪೂರ್ವಫಲ್ಗುಣಿ, ಉತ್ತರ ಫಲ್ಗುಣಿ, ಹಸ್ತ, ಚಿತ್ರ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರಾವಣಿ, ಶ್ರವಿಷ್ಠ, ಶತಭಿಷ, ಪೂರ್ವಪ್ರೋಷ್ಠಪದ, ಉತ್ತರ ಪ್ರೋಷ್ಠಪದ ಹಾಗೂ ರೇವತಿಯರು. ಎಷ್ಟೇ ಅಭೀಷ್ಟಗಳು ಸಿದ್ಧಿಸಿದರೂ ಚಂದ್ರನಿಗೆ ತೃಪ್ತಿಯುಂಟಾಗಲಿಲ್ಲ. ತನ್ನ ಪ್ರಭಾವವು ದಶದಿಶೆಗಳಿಗೂ ವಿಸ್ತರಿಸಿದೆಯೆಂಬ ಗರ್ವದಿಂದ ಸ್ವತಂತ್ರವಾಗಿ ಸ್ವೇಚ್ಛೆಯಿಂದ ಸುತ್ತಲಾರಂಭಿಸಿದನು. ಸ್ವಲ್ಪ ಕಾಲಕ್ಕೆ ಚಂದ್ರನಿಗೆ ವಿದ್ಯಾಭ್ಯಾಸ ಮಾಡಬೇಕೆಂಬ ಜಿಜ್ಞಾಸೆಯುಂಟಾಗಿ ದೇವಗುರುಗಳಾದ ಬೃಹಸ್ಪತಿಯ ಬಳಿಗೆ ಹೋದನು. ಆತನಿಗೆ ಶುಶ್ರೂಷೆಗಳನ್ನು ಮಾಡುತ್ತಾ ವಿದ್ಯೆಯನ್ನು ಅಭ್ಯಸಿಸತೊಡಗಿದನು. ಒಮ್ಮೆ ಸುರಾಚಾರ್ಯನು ಇಂದ್ರನ ಯಜ್ಞಕ್ಕೆ ಹೋತನಾಗಿ ಹೋಗಬೇಕಾಯಿತು. ಶಕ್ರವಾಸಕ್ಕೆ ಹೋಗುತ್ತಾ ಆತನು ವೇಶ್ಮ ರಕ್ಷಣೆಯನ್ನು ಶಿಷ್ಯನಿಗೆ ಒಪ್ಪಿಸಿದನು. ಸುರಾಚಾರ್ಯನು ಮನೆಯಲ್ಲಿಲ್ಲದ ಸಮಯದಲ್ಲಿ ಚಂದ್ರನಿಗೆ ಆತನ ಹೆಂಡತಿ ತಾರಾಳೊಂದಿಗೆ ಸನ್ನಿಧಾನವುಂಟಾಯಿತು. ಆ ಶೃಂಗಾರ ಯುವತಿಯ ರೂಪಲಾವಣ್ಯಗಳು ಚಂದ್ರನಿಗೆ ಎಂದೂ ಇಲ್ಲದ ಮೋಹಪರವಶವನ್ನುಂಟು ಮಾಡಿತು. ನಿರಂತರವೂ ಆಕೆಗೆ ಪರಿಚರ್ಯೆಯನ್ನು ಮಾಡುತ್ತಾ ಆಕೆಯ ಕಣ್ಣ ಮುಂದೆಯೇ ಓಡಾಡುತ್ತಾ ಆಕೆಯ ಸೌಂದರ್ಯವನ್ನು ತೃಪ್ತಿಯಾಗಿ ಆಸ್ವಾದಿಸತೊಡಗಿದನು. ತಾರೆಯೂ ಸಹ ಮನ್ಮಥೋದ್ರೇಕವನ್ನು ಹೊಂದಿದಳು. ಪತಿಯು ಮನೆಯಲ್ಲಿಲ್ಲದ ಸಮಯದಲ್ಲಿ ಆಕೆಯು ತನ್ನ ಶರೀರ ಸೌಂದರ್ಯವು ಎದ್ದು ಕಾಣುವಂತೆ ತೆಳ್ಳನೆಯ ವಸ್ತ್ರವನ್ನು ತೊಟ್ಟು ಉಜ್ವಲವಾದ ಭೂಷಣಗಳನ್ನು ಅಲಂಕರಿಸಿಕೊಳ್ಳುತ್ತಿದ್ದಳು.
ಮನ್ಮಥ ಭಾವೋದಯದಿಂದ ವಿನೂತನ ವಿಕಾಸವನ್ನು ಹೊಂದಿದ ಆಕೆಯ ಕಣ್ಣುಗಳಿಗೆ ಕಾಡಿಗೆಯನ್ನು ಹಚ್ಚಿ ಸುಂದರವಾಗಿ ಕಾಣಿಸುತ್ತಿದ್ದಳು. ನೀರು ಜಡೆಯನ್ನು ಹಾಕಿ ಉದ್ದನೆಯ ಕೂದಲುಗಳಲ್ಲಿ ಸುಂದರವಾದ ಹೂವುಗಳನ್ನು ಮುಡಿಗೇರಿಸಿದಳು. ಆ ಸುಮಗಂಧಗಳಿಗಿಂತಲೂ ಅತಿಶಯವಾಗಿ ಪರಿಮಳವನ್ನು ಬೀರುವ ಕರ್ಪೂರ ತಾಂಬೂಲವನ್ನು ಸೇವಿಸಿ ಕೆಂಪನೆಯ ತುಟಿಗಳಿಂದ ಮಂದಹಾಸವನ್ನು ಬೀರುತ್ತಾ ಆಕೆಯು ಯಾವಾಗಲೂ ಚಂದ್ರನನ್ನು ತನ್ನ ಜೊತೆಯಲ್ಲಿರುವುದಕ್ಕಾಗಿ ಕರೆಯುತ್ತಿದ್ದಳು. ಯೌವನೋದ್ರೇಕವು ತುಂಬಿ ತುಳುಕುತ್ತಿದ್ದ ಆಕೆಯ ಶರೀರವನ್ನು ನೋಡಿದಾಗಲೆಲ್ಲ ಚಂದ್ರನ ಕಣ್ಣುಗಳಲ್ಲಿ ಆಕಾಂಕ್ಷೆಯು ಮತ್ತಷ್ಟು ದ್ವಿಗುಣೀಕೃತವಾಗುತ್ತಿತ್ತು. ಯಾವುದೋ ಒಂದು ನೆಪದಲ್ಲಿ ಆಕೆಯನ್ನು ಮಾತನಾಡಿಸಿ ಆಕೆಯು ತನ್ನನ್ನೇ ನೋಡುತ್ತಿದ್ದಾಗ ಪ್ರೀತಿ ಭಾವನೆಯಿಂದ ಬಿಗಿಯನ್ನು ಸಡಿಲಿಸುತ್ತಿರುವ ಕುಚಗಳನ್ನು ಗಾಢವಾಗಿ ಅಪ್ಪಿಕೊಳ್ಳಬೇಕೆಂದು ತಡವರಿಸುತ್ತಿದ್ದನು. ಆಕೆಯೂ ಸಹ ಅವನೊಂದಿಗೆ ಏಕಾಂತವನ್ನು ಕಲ್ಪಿಸಿಕೊಂಡು ಮರ್ಮಗರ್ಭಿತವಾಗಿ ಶೃಂಗಾರ ವಾಕ್ಯಗಳನ್ನು ಮಾತನಾಡುತ್ತಿದ್ದಳು. ಆಕೆಯು ತನ್ನ ಸಖಿಯರನ್ನು ಕರೆದು ಅನ್ಯಾಪದೇಶವಾಗಿ ಮಾತನಾಡುತ್ತಿದ್ದರೆ ಅದರಲ್ಲಿನ ಒಳಾರ್ಥವನ್ನು ಗ್ರಹಿಸಿ ಅವನು ಎಂದೂ ಇಲ್ಲದ ಒಂದು ರೀತಿಯ ವಿಚಿತ್ರ ಪರವಶವನ್ನು ಹೊಂದುತ್ತಿದ್ದನು. ಆಕೆಯು ತೂಗುವ ತೊಟ್ಟಿಲಲ್ಲಿ ಕುಳಿತು ಹಿಂದಿನ ದಿನ ರಾತ್ರಿ ಸ್ವಪ್ನದಲ್ಲಿ ಉಂಟಾದ ಮಧುರ ಅನುಭವಗಳನ್ನು ಸಂಕೋಚವಿಲ್ಲದಂತೆ ಹೇಳುತ್ತಿದ್ದರೆ, ಸ್ತನಗಳ ಮೇಲಿರುವ ಸೆರಗು ಜಾರಿದಾಗ ಅದನ್ನು ಸರಿಪಡಿಸಿಕೊಳ್ಳುತ್ತಾ ಆಕೆಯು ನಗುತ್ತಿದ್ದರೆ ಚಂದ್ರನು ಮೈಯೆಲ್ಲ ಪುಳಕರಿಸಿದಂತಾಗಿ ಆಕೆಯನ್ನೇ ನೋಡುತ್ತಾ ಮತ್ತೆ ಆ ಕ್ಷಣಗಳಿಗಾಗಿ ಎದುರು ನೋಡುತ್ತಿದ್ದನು. ಈ ರೀತಿಯಾಗಿ ತಾರಾಚಂದ್ರರು ಅನ್ಯೋನ್ಯವಾಗಿದ್ದು ಒಬ್ಬರನ್ನೊಬ್ಬರು ಬಿಟ್ಟೂ ಇರಲಾರದಂತಹ ಸ್ಥಿತಿಗೆ ತಲುಪಿದರು. ನಂತರ ಅವನು ನಿಧಾನವಾಗಿ ಸಲಿಗೆಯನ್ನು ತೆಗೆದುಕೊಂಡು ತನ್ನ ಮನಸ್ಸಿನಲ್ಲಿನ ಮಾತನ್ನು ಹೇಳುತ್ತಲೇ ಆಕೆಯೂ ಸಹ ತನ್ನ ಒಪ್ಪಿಗೆಯನ್ನು ತಿಳಿಯಪಡಿಸಿದಳು. ಕೂಡಲೇ ಪರಸ್ತ್ರೀ, ಅದರಲ್ಲಿಯೂ ಗುರುಪತ್ನಿ ಎಂಬ ಭೇದ ಭಾವವನ್ನು ನೋಡದೆ ಸಂಕೋಚ ಪಡದೆ ಚಂದ್ರನು ತಾರಾಳೊಂದಿಗೆ ದೈಹಿಕ ಸಂಪರ್ಕವನ್ನು ಬೆಳೆಸಿದನು. ಅವರಿಬ್ಬರೂ ಯಥೇಚ್ಛವಾಗಿ ಕಾಮಸುಖವನ್ನು ಅನುಭವಿಸಿದರು. ಇದರ ಪರಿಣಾಮವಾಗಿ ತಾರಾ ಗರ್ಭವತಿಯಾದಳು. ತಾರಾ ಭಯಪಟ್ಟಳು. ಆದರೆ ಚಂದ್ರನು ಗುರುಗಳು ಮನೆಗೆ ವಾಪಸ್ಸು ಬರುವಷ್ಟರಲ್ಲಿ ಏನಾದರೂ ಪರಿಹಾರವನ್ನು ಕಂಡುಕೊಳ್ಳೋಣವೆಂದು ಹೇಳಿ ಸಮಾಧಾನಪಡಿಸಿದನು. ನೋಡ ನೋಡುತ್ತಲೇ ಸುರಾಚಾರ್ಯನು ಯಜ್ಞವಾಟಿಕೆಯಿಂದ ವಾಪಸ್ಸು ಬರುವ ಸಮಯವೂ ಸಮೀಪಿಸಿತು. ಇನ್ನು ಅಲ್ಲೇ ಇದ್ದರೆ ತಮ್ಮ ರಹಸ್ಯವು ಬಯಲಾಗುತ್ತದೆಂದು ತಿಳಿದು ಚಂದ್ರನು ಅಲ್ಲಿಂದ ಹೊರಟು ಹೋಗಬೇಕೆಂದು ನಿಶ್ಚಯಿಸಿಕೊಂಡನು. ಆದರೆ ತಾರಾ ಸಹ ಅವನೊಂದಿಗೆ ಸೇರಿ ಹೊರಟು ಹೋಗಲು ಪಟ್ಟು ಹಿಡಿದಳು. ಆದ್ದರಿಂದ ಚಂದ್ರ ತಾರ ಇಬ್ಬರೂ ಸೇರಿ ಚಂದ್ರಮಂಡಲಕ್ಕೆ ಹೊರಟು ಹೋದರು. ಬೃಹಸ್ಪತಿಯು ತನ್ನ ನಿವಾಸಕ್ಕೆ ವಾಪಸ್ಸು ಬಂದು ಪತ್ನಿಯು ಮನೆಯಲ್ಲಿಯೇ ಇದ್ದುದರಿಂದ ನಡೆದ ವೃತ್ತಾಂತವನ್ನು ತಿಳಿದನು. ತನ್ನ ಪತ್ನಿಯು ತನ್ನ ಶಿಷ್ಯನೊಂದಿಗೆ ಓಡಿ ಹೋಗಿದ್ದಾಳೆಂದು, ತನ್ನ ಶಿಷ್ಯನೇ ತನಗೆ ದ್ರೋಹವನ್ನು ಎಸಗಿದ್ದಾನೆಂದು ಚಿಂತಿಸಿ ಇಂದ್ರನ ಬಳಿಗೆ ಹೋಗಿ ವಿಜ್ಞಾಪಿಸಿಕೊಂಡನು. ಸುರೇಶ್ವರನು ಚಂದ್ರನು ಮಾಡಿದ ಗುರುದ್ರೋಹಕ್ಕೆ ಕೋಪಿಸಿಕೊಂಡು ದೇವರ್ಷಿಗಳನ್ನು ಕರೆಸಿ, ಪರಪತ್ನಿ ಅಪಹರಣವು ಪಾಪಕೃತ್ಯವೆಂದು ನೀವು ಅವನಿಗೆ ಬುದ್ಧಿಯನ್ನು ಹೇಳಿ ಅವನು ಕರೆದುಕೊಂಡು ಹೋದ ತಾರಾಳನ್ನು ಬಿಡಿಸಿರಿ ಎಂದು ಅವರನ್ನು ತಾರಾ ವಿಮೋಚನೆಗಾಗಿ ನಿಯೋಗಿಸಿದನು.
ದೇವರ್ಷಿಗಳು ಚಂದ್ರನ ಬಳಿಗೆ ಹೋದರು. ದೇವೇಂದ್ರನ ಮಾತುಗಳನ್ನು ಚಂದ್ರನಲ್ಲಿ ಹೇಳಿದರು. ಅದಕ್ಕೆ ಚಂದ್ರನು ಜೋರಾಗಿ ನಕ್ಕಿ, ಓಹೋ, ಅಂದು ನಾಚಿಕೆಯಿಲ್ಲದೆ ಅಹಲ್ಯಳ ಮೇಲೆ ಇಷ್ಟಪಟ್ಟು ಕೋಳಿಯಂತೆ ಕೂಗಿ ಗೌತಮ ಮಹರ್ಷಿಯನ್ನು ಮನೆಯಿಂದ ಹೊರಗೆ ಕಳುಹಿಸಿ ಋಷಿ ಪತ್ನಿಯೊಂದಿಗೆ ಕಾಮವನ್ನು ತೀರಿಸಿಕೊಂಡ ಸಹಸ್ರಾಕ್ಷನೇ ನನಗೆ ಬುದ್ಧಿ ಹೇಳುವುದು? ಲೋಕವೆಲ್ಲ ಅವನ ಹೆಸರನ್ನು ಹೇಳಿದರೆ ಛೀ ಎಂದು ಅಸಹ್ಯಪಡುತ್ತದೆಂದು ನೀವು ಅವನಿಗೆ ಹೇಳಿ ನೆನಪು ಮಾಡಿರಿ ಎಂದು ಹೇಳಿ ಅವರನ್ನು ಧಿಕ್ಕರಿಸಿ ವಾಪಸ್ಸು ಕಳುಹಿಸಿದನು. ಋಷಿಗಳು ತಂದ ವಾರ್ತೆಯನ್ನು ಕೇಳಿ ಇಂದ್ರನು ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡು ಪಿತಾಮಹನ ಬಳಿಗೆ ಹೋದನು. ತನ್ನ ಸೃಷ್ಟಿಯಲ್ಲಿ ನಡೆಯುತ್ತಿರುವ ಇಂತಹ ಅಕಾರ್ಯಕ್ಕೆ ಪಿತಾಮಹನು ಬೇಸರಪಟ್ಟುಕೊಂಡು ಸತ್ಯಲೋಕ ಋಷಿಗಳನ್ನು ಕರೆದು ಚಂದ್ರನಿಗೆ ನಾನು ಹೇಳಿದೆನೆಂದು ಹೇಳಿ ಗುರುಪತ್ನಿಯನ್ನು ಕರೆತನ್ನಿ ಎಂದು ಆದೇಶಿಸಿದನು. ಬ್ರಹ್ಮದೇವನ ಮಾತುಗಳನ್ನು ಚಂದ್ರನು ಅಪಹಾಸ್ಯ ಮಾಡಿದನು. ನನ್ನನ್ನು ಹುಟ್ಟಿಸಿದ ದೇವರೇ ನನಗೆ ಈ ಬುದ್ಧಿಯನ್ನು ಸಹ ಪ್ರಸಾದಿಸಿದ್ದಾನೆ. ಇದು ಅಧರ್ಮವಾದರೆ ನನ್ನಿಂದ ಈ ಕೆಲಸವನ್ನು ಹೇಗೆ ಮಾಡಿಸಿದನೆಂಬುದನ್ನು ಆತನನ್ನೇ ಕೇಳಿರಿ ಎಂದು ನೇರವಾಗಿ ನುಡಿದನು. ಆಗ ಪದ್ಮಗರ್ಭನು ದೇವಗಣಗಳೊಂದಿಗೆ ಅಂಗೀರಸಾದಿ ಮುನಿಗಳನ್ನು ಕರೆದುಕೊಂಡು ರುದ್ರನ ಬಳಿಗೆ ಹೋದನು. ದೇವಲೋಕದಲ್ಲಿ ಸಂಭವಿಸಿದ ಉಪದ್ರವಕ್ಕೆ ರುದ್ರನು ಪ್ರಳಯಕಾಲ ರುದ್ರನಾಗಿ ಉದ್ರೇಕಗೊಂಡು ಚಂದ್ರನ ಮೇಲೆ ಯುದ್ಧಕ್ಕೆ ಹೊರಟನು. ದೇವಗುರುಗಳಾದ ಬೃಹಸ್ಪತಿಗೂ ರಾಕ್ಷಸರ ಗುರುಗಳಾದ ಶುಕ್ರಾಚಾರ್ಯನಿಗೂ ಮೊದಲಿನಿಂದಲೂ ವೈರವಿತ್ತು. ಆ ಕಾರಣದಿಂದ ಶುಕ್ರಾಚಾರ್ಯನು ಜಂಭ, ಕುಜಂಭ ಮೊದಲಾದ ರಾಕ್ಷಸರನ್ನು ಕರೆದುಕೊಂಡು ಅಪಾರ ಸೇನಾಬಲದೊಂದಿಗೆ ಚಂದ್ರನಿಗೆ ಸಹಕರಿಸಲೆಂದು ಬಂದರು. ಹಿಂದೆ ಅಂಗೀರಸನ ಬಳಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದ ರುದ್ರನು ತನ್ನ ಗುರುಪುತ್ರನಾದ ಬೃಹಸ್ಪತಿಗೆ ದ್ರೋಹವನ್ನು ಬಗೆದ ಚಂದ್ರನೊಂದಿಗೆ ರಾಕ್ಷಸರನ್ನೂ ಸಹ ಎದುರಿಸಬೇಕಾಯಿತು. ಆಗ ದೇವದಾನವರಿಗೆ ಮಹಾಸಂಗ್ರಾಮವಾಯಿತು. ಉಭಯ ಪಕ್ಷಗಳು ಘೋರವಾಗಿ ಹೋರಾಡಿದವು. ಜಗತ್ತಿಗೆ ಪ್ರಳಯವುಂಟಾಗುತ್ತದೆಂದು ಭಯಭೀತರಾಗಿ ಜಗತ್ತಿನ ಜನರೆಲ್ಲರೂ ಸೃಷ್ಟಿಕರ್ತನನ್ನು ಶರಣು ಬೇಡಿದರು. ಲೋಕರಕ್ಷಣಾರ್ಥವಾಗಿ ರಣಕ್ಷೇತ್ರದಲ್ಲಿ ಶತ್ರುಪಕ್ಷಗಳ ಮಧ್ಯದಲ್ಲಿ ಸೃಷ್ಟಿಕರ್ತನು ಸಾಕ್ಷಾತ್ಕರಿಸಿ ಶುಕ್ರಾಚಾರ್ಯನನ್ನು, ರುದ್ರನನ್ನು, ಸುರಾಸುರನನ್ನು ತಡೆದು ಚಂದ್ರನಿಗೆ ತಾನೇ ಸ್ವತಃ ಬುದ್ಧಿಯನ್ನು ಹೇಳಿ ತಾರೆಯನ್ನು ಬೃಹಸ್ಪತಿಗೆ ಒಪ್ಪಿಸಿದನು. ಆ ಸಮಯದಲ್ಲಿ ತಾರೆಯು ತುಂಬು ಗರ್ಭಿಣಿಯಾಗಿದ್ದಳು. ತನ್ನ ಪತ್ನಿಯ ಹೊಟ್ಟೆಯಲ್ಲಿ ಬೇರೊಬ್ಬರಿಂದ ಸಂತಾನವುಂಟಾಗುತ್ತಿರುವುದನ್ನು ಕಂಡು ಪತ್ನಿಯನ್ನು ಗರ್ಭಿಣಿಯನ್ನಾಗಿ ಸ್ವೀಕರಿಸುವುದಕ್ಕೆ ಇಷ್ಟಪಡಲಿಲ್ಲ. ಅದಕ್ಕೆ ಬೃಹಸ್ಪತಿಯು ಶಿಶುವನ್ನು ವಿಸರ್ಜಿಸಿದ ನಂತರವೇ ಆಕೆಯು ತನ್ನ ಮನೆಗೆ ಬರಬಹುದೆಂದು ಆದೇಶಿಸಿದನು. ಪತಿಯ ಆದೇಶಕ್ಕೆ ಮರುಮಾತನಾಡದೆ ಸುಮ್ಮನಾದಳು. ಸ್ವಲ್ಪ ದಿನಗಳ ನಂತರ ತಾರೆ ಮೋಹನಾಕಾರನಾದ ಪುತ್ರನನ್ನು ಪ್ರಸವಿಸಿದಳು. ತಾರೆಯ ಗರ್ಭದಿಂದ ಹೊರಬಂದ ಆ ಶಿಶುವು ತೇಜೋವಿಲಾಸದಿಂದ ಉಜ್ವಲಾಕೃತಿಯನ್ನು ಹೊಂದಿದ್ದನು. ಅವನ ರೂಪ ಸೌಂದರ್ಯವನ್ನು ಕಂಡು ದೇವತೆಗಳೇ ಆಶ್ಚರ್ಯಚಕಿತರಾದರು. ದರ್ಶನೀಯವಾದ ಆ ಮನೋಹರಾಕೃತಿಯನ್ನು ನೋಡುತ್ತಲೇ ಬೃಹಸ್ಪತಿಗೂ ಸಹ ಪುತ್ರಪ್ರೀತಿಯು ಅಂಕುರಿಸಿತು. ಚಂದ್ರನು ಬೃಹಸ್ಪತಿಯರು ಮಗನಿಗಾಗಿ ಕಲಹವನ್ನು ಆರಂಭಿಸಿದರು. ಆಗ ದೇವತೆಗಳು ತಾರಾತ್ಮಜನ ರೂಪಲಾವಣ್ಯವನ್ನು ಪರೀಕ್ಷಿಸಿ ಸತ್ಯವನ್ನು ತಿಳಿಯಪಡಿಸುವಂತೆ ತಾರಾಳನ್ನು ಬೇಡಿಕೊಂಡರು.
ಮೊದಲೇ ತನ್ನ ಬದುಕು ನಗೆಪಾಲಾಗಿದೆ ಎಂದು ತಿಳಿದು ತಲೆ ತಗ್ಗಿಸಿಕೊಂಡು ನಿಂತ ತಾರಾ ನಾಚಿಕೆಯಿಂದ ಏನೂ ಮಾತನಾಡದೆ ಸುಮ್ಮನಿದ್ದಳು. ದೇವತೆಗಳು ಪ್ರಶ್ನಿಸುತ್ತಿದ್ದರೆ ಮೌನವಾಗಿ ನಿಂತಿರುವ ತಾರೆಯನ್ನು ಕಂಡ ತಾರಾಸುತನು ಕೋಪದಿಂದ ನಾಚಿಕೆಯಿಲ್ಲದಂತಹ ಕೆಲಸ ಮಾಡಿ ಉತ್ತರಿಸದೆ ಸುಮ್ಮನಿದ್ದರೆ ಏನು ಪ್ರಯೋಜನ? ನಿಜವನ್ನು ಹೇಳು, ನನ್ನ ತಂದೆ ಯಾರೆಂಬುದನ್ನು ಹೇಳದೆ ಹೋದರೆ ಈ ಕ್ಷಣದಲ್ಲಿಯೇ ನಿನ್ನನ್ನು ಶಪಿಸುತ್ತೇನೆ ಎಂದು ಗದರಿದನು. ಆಗ ಬ್ರಹ್ಮನು ತಾರಾತ್ಮಜನನ್ನು ಶಾಂತಿಯಾಗುವಂತೆ ಕೋರಿ, ಅಮ್ಮ, ಸತ್ಯವನ್ನು ಹೇಳುವುದಕ್ಕೆ ಭಯವೇಕೆ? ಈ ಶಿಶುವು ಸೋಮಾತ್ಮಜನು ಬೃಹಸ್ಪತಿ ನಂದನನು ಲೋಕಕ್ಕೆ ತಿಳಿಯಬೇಕಲ್ಲವೇ? ಮಾತೃಧರ್ಮದಿಂದ ನಿನ್ನ ಕರ್ತವ್ಯವನ್ನು ನೀನು ನಿರ್ವಹಿಸು ಎಂದು ಸಾಂತ್ವನ ವಾಕ್ಯಗಳನ್ನು ಹೇಳಿದನು. ಚತುರ್ಮುಖನ ಮಾತುಗಳಿಗೆ ತಾರಾ ಸುಮುಖಳಾಗಿ ಮೃದುಸ್ವರದಿಂದ ಚಂದ್ರನೇ ಈ ಶಿಶುವಿನ ಹೆತ್ತ ತಂದೆಯೆಂದು ಸತ್ಯವನ್ನು ಹೇಳಿದಳು. ಆ ಮಾತನ್ನು ಕೇಳುತ್ತಲೇ ಚಂದ್ರನು ಅಮಿತ ಸಂತೋಷದಿಂದ ಮಗನನ್ನು ಅಪ್ಪಿಕೊಂಡು ನೀನು ಬುಧ ಮಗು ಎಂದು ಪ್ರೀತಿಯಿಂದ ಮುದ್ದಾಡಿದನು. ಚಂದ್ರನು ತನ್ನ ಮಗನನ್ನು ಬುಧ ಎಂದು ಪ್ರಶಂಸಿಸಿದ್ದರಿಂದ ಅವನಿಗೆ ಬುಧನೆಂದು ಹೆಸರು ಬಂದಿತು. ಅವನು ಬೆಳೆದು ದೊಡ್ಡವನಾದ ಮೇಲೆ ತಪಸ್ಸನ್ನು ಮಾಡಿ ಗ್ರಹ ಪಥವನ್ನು ಅಧಿರೋಹಿಸಿದನು. ಬುಧನಿಗೆ ವೈವಸ್ವತ ಮನುವಿನ ಮಗಳಾದ ಇಳಾದೇವಿಯನ್ನು ಕೊಟ್ಟು ವಿವಾಹವನ್ನು ಮಾಡಿದರು. ಆ ದಂಪತಿಗಳಿಗೆ ಪುರೂರವ ಚಕ್ರವರ್ತಿ ಜನಿಸಿದನು. ಬಂಧುಗಳೇ, ಶ್ರೀ ವಿಷ್ಣು ಪುರಾಣ ಮುಂದುವರಿಯುತ್ತದೆ. ಅಲ್ಲಿ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಮೆಂಟ್ ಮಾಡಿ ಮತ್ತು ಗಂಟೆ ಸದ್ದನ್ನು ಒತ್ತಿ. ಧನ್ಯವಾದಗಳು.